ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗೇನೆ ಕನಸಿನ್ಯಾಗ ಕರೆದಂಗ ಕದ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹಲೋ ಹಲೋ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಡಿತಾರ. ಒಣಸಿದ ಕಾಲಿಗೆ ಅಜ್ಜಿ ಕೈಯಾರ ಬಿತ್ತಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿದ್ರ ಹತ್ತು ಮಂದಿ ಯಾಕ ತಲೆಗೆ?
ಹಲೋ.
ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕ
ಹೊಲಿಗೆ ಸಿಗರೇಟು ಸೇತೀನಿ, ಶಾರ್ಯಾನು ಕೊಡ್ತೀನಿ, ಅದು ನಿನಗ
ಅದು ನಿನಗ ಗೊತ್ತೈತಿ,
ರೊಕ್ಕಿನವ ನಾನಲ್ಲ, ಸಕಿನವ ನಾನಲ್ಲ.
ಬಡತನ ಬಾಳ ಐತಿ.
ಏ ದೇವ್ರ ಆಣೆ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕ ಅಳತಿ? ಬಾರ ಮತ್ತೆ ಊರಿಗೆ ಬರಗಾಲ ಬಾಳ. ಹೌದೌದು. ಬಿದ್ದಿತ್ತ ಬೇಕಾರ ಮೇವ ನೀರ ಇಲ್ಲದೆ ಮರಗತ್ತಾವ. ಏಳನೂರ ಕಿಲ್ಲಾರ, ಆ ಏಳನೂರ ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ.
ಹಿರಿಯರ
ಗುರುವಿನ ಮಾತ ಗರುವಿನ ಮರತರ ಸಿಗುದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ ಬರಗಾಲ ಬಾಳ ವಿದ್ಯುತ್ ಬೇಕಾರ, ಮೆಲ್ಲದೀರ ಮರಗತ್ತಾವೋ ಏಳನೂರ ಕಿಲ್ಲಾರ, ಆ ಏಳನೂರ ಕಿಲ್ಲಾರ. ಮಾಡಿದ
ಉಂಡ ಮಾರಯ ಅಂತ ಹೇಳ್ತಾರ ಹಿರಿಯರ. ಗುರುವಿನ ಮಾತಾಗರ ಎಲ್ಲ ಮರತರ ಸಿಗೋದಿಲ್ಲ ಪರಿಹಾರ.
ಬಾರಮತಿ ಊರಿಗೆ ಬರಗಾಲ ಬಾಳ ಬಿದ್ದಿತ್ತ ಬೇಕಾರ. ಏ ಮ್ಯಾವ ನೀರ ಇಲ್ಲದೆ ಮರಗತ್ತವ ಏಳನೂರ ಕಿಲ್ಲಾರ, ಆ ಏಳನೂರ ಕಿಲ್ಲಾರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರುತರ ಸಿಗುದಿಲ್ಲ ಪರಿಹಾರ.
ಬಾರಮತಿ ಊರಿಗೆ ಬರಗಾಲ ಬಾಳ ಬಿದ್ದ ಬೇಕಾರ. ಮೇವದೇರ ಮರಗತ್ತಾವು ಏಳನೂರ ಕಿಲ್ಲಾರ, ಆ ಏಳನೂರ ಕಿಲ್ಲಾರ. ಮಾಡಿದ ಉಂಡ ಮಾರಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತಾಗರ ಎಲ್ಲ ಮರತರ ಸಿಗೋದಿಲ್ಲ ಪರಿಹಾರ.
ಏ ಕಿಲ್ಲಾರ ಕೊಡುವಾಗ ಸೊನ್ನಾರಿಸಿದ್ದ ಹೇಳಿದ್ದ ಹುನ್ನಾರ. ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತವ್ರಿ ಗನಘೋರ. ಏ ಕಿಲ್ಲಾರ ಕೊಡುವಾಗ ಸೊನ್ನಾರಿಸಿದ್ದ ಹೇಳಿದ್ದ ಹುನ್ನಾರ. ಕಿಲ್ಲಾರದಿಂದ ಇಲ್ಲದ ಕಷ್ಟ ಬರ್ತ
ಬರ್ತಾವ್ರಿಗನ ಘೋರ.
ಬ್ಯಾಡಂದ್ರು ಕೇಳಲಿಲ್ಲ ಸೋಮರಾಯ ಗೌಡ ಬೇಕಂದ ಕಿಲ್ಲಾರ.
ಯಾರಾದ್ರೆ ಕೇಳಲಿಲ್ಲ ತವರಾಯ ಗೌಡ ಬೇಕಂದ ಕೆಲ್ಲಾರ.
ಏ ಬಾರಮತಿ ಊರಿಗೆ ಕಿಲ್ಲಾರ ಹೊಡ್ಕೊಂಡು ಬಂದಾರ ಅವಸರ, ಆ ಬಂದಾರ ಅವಸರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ.
ಹಿರಿಯಾರ
ಗುರುವಿನ ಮಾತ ಗರವಿನ ಮರುತರ ಸಿಗುದಿಲ್ಲ ಪರಿಹಾರ.
ಬಾರಮತಿ ಊರಿಗೆ ಬರಗಾಲ ಬಾಳ ಬೇಕಾರ ಏಳನೂರ ಕಿಲ್ಲಾರ, ಆ ಏಳನೂರ ಕಿಲ್ಲಾರ. ಮಾಡಿದ ಉಂಡ ಬಾರ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತಾಗರೆಲ್ಲ ಮರತರ ಸಿಗೋದೆಲ್ಲ ಪರಿಹಾರ.
ಏ ಬಾರಮತಿ ಗೌಡಿ ಕಿತ್ತಿರಮತ್ತಿಯರ್ ಸಿಕ್ಕಿ ಬಾಳಿತ್ತು ದರ್ಬಾರ. ಏ ಬಣ್ಣದ ಚೌಡಿಯಾಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದ
ಕಾರಬಾರ.
ಏ ಬಾರಮತಿ ಗೌಡಿ ಕಿತ್ತಿರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಏ ಬಣ್ಣದ ಚೌಡಿಯಾಗ ಅಣ್ಣ ತುಕ್ಕಪ್ಪರಾಯ
ಮಾಡ್ತಿದ್ದ ಕಾರಬಾರ.
ಎಲ್ಲಾರ ಸಲುವಾಗಿ ಹನ್ನೆರಡು ಚೌರ್ಯ ಭೂಮಿ ಬೀಳ ಬಿಟ್ರ.
ಬಿಟ್ಟ
ತಲವಾಗಿ ಹನ್ನೆರಡು ತಾರ ಭೂಮಿ ಬೀಳ ಬಿಟ್ಟ ಪಾರ.
ಏ ಗುರುಪಟ್ಟ ಕಿಲ್ಲಾರ ಸೋಮರಾಯ ಕೈತಿದ್ದ ಇಲ್ಲದೆ ಬ್ಯಾಸರ, ಆ ಇಲ್ಲದೆ ಬ್ಯಾಸರ. ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿ.
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಗರವಿನ ಮಾಡ್ತಾರ ಸಿಗುದಿಲ್ಲ ಪರಿಹಾರ.
ಸಿಗುದಿಲ್ಲ ಪರಿಹಾರ.
ಬಾರಮತಿ ಊರಿಗೆ ಬರಗಾಲ ಬಾಳ ಬಿದ್ದ ಬೇಕಾರ. ಏಳನೂರ ಕಿಲ್ಲಾರ, ಆ ಏಳನೂರ ಕಿಲ್ಲಾರ. ಮಾಡಿದ ಮಾಡಿದ ಉಂಡ ಬಾರ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತಾಗರೆಲ್ಲ ಬರತಾರ ಸಿಗೋದೆಲ್ಲ ಪರಿಹಾರ.
ಬಾರಮತಿ ಗೌಡಿ ಕಿತ್ತಿರಮತಿ ಅರಸಿಕ್ಕಿ ಬಾಳಿತ್ತು ದರ್ಬಾರ. ಏ ಬಣ್ಣದ ಚೌಡಿಯಾಗ ಅಣ್ಣ ತುಕ್ಕಪರಾಯ
ಮಾಡ್ತಿದ್ದ ಕಾರಬಾರ.
ಎಲ್ಲಾರ ಸಲುವಾಗಿ ಹನ್ನೆರಡು ಚೌರ್ಯ ಭೂಮಿ ಬೀಳ ಬಿಟ್ರ.
ಎಲ್ಲಾರ ಸಲುವಾಗಿ ಹನ್ನೆರಡು ಸಾವಿರ ಭೂಮಿ ಬೀಳ ಬಿಟ್ಟ ಪಾರ.
ಏ ಗುರು ಕೊಟ್ಟ ಕಿಲ್ಲಾರ ಸೋಮರಾಯ ಕೈತಿದ್ದ ಇಲ್ಲದ ಬ್ಯಾಸರ, ಆ ಇಲ್ಲದ ಬ್ಯಾಸರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಡಿತಾರ
ನಿನ್ನ ಸಲುವಾಗಿ ತಂದೆ ತಾಯಿ ದೂರ ಕನಸಿನಾಗ ಕರೆದಂಗ ಸತ್ಯ ನನ್ನ ಗೆಳೆಯರ.
ಹೌದಾ ಚನ್ನಣ್ಣ?
ಊರಿಗೆ ಹೋದರ ನನ್ನ ಕಟ್ಟೆ ಬಡತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತೆ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನಾದರ ಕನಸಿನ್ಯಾಗ ಕರೆದಂಗ ಕದ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹಲೋ ಹಲೋ
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬರಮತ್ತವರಿಗೆ ಬರಗಾಲ ಬಾಳ ಒಂದಂತ ಬೇಕಾರ ಮೌನರದ ಬರಗದ ಏಳರ ಕೆಲ್ಲಾರ ಏಳರ ಕೆಲ್ಲಾರ ಮಾಡಿದ ಉಂಡ ಬಾರ ಅಂತ ಹೇಳ್ತಾರ ಯಾರ. ಹೋಗೋದೆಲ್ಲ ಪರಿಹಾರ.
ಏ ಕಂಟಿ ಕುರಣದಾಗ ಅಂಟ, ಕಂಟಿ ಕುರಣದಾಗ ಅಂಟ ಹಾಕ್ಯನೋ ಸೋಮರಾಯ ಬಲಸೂರ.
Hello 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 hello.
ಹೊನ್ನ ಚಕ್ರದ ಬಾಣ ಹೆಗಲಿಗೆ ಹಾಕೊಂಡು ಸುತ್ತ ಹೊಡೆದಿದ್ದ ಪೇರ. ಏ ಕಂಟಿ ಕುರಣದಾಗ ಅಂಟ ಹಾಕ್ಯನೋ ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಾಣ ಹೆಗಲಿಗೆ ಹಾಕೊಂಡು ಸುತ್ತ
ಹಾಕೊಂಡು ಸುತ್ತ ಹೊಡ್ತಿದ ಪೇರ.
ಅಡಿಹುಲ್ಲ ಮೈಸಿ ಕಿಲ್ಲಾರ ಹಿಂಡಿಗೆ ಕೊಡಿಸ್ತಿದ್ದ.
ಮಾಡಿ ನೀರ
ಮಾತ ಕೆಲ್ಲಾರ ಎಣ್ಣೆಗೆ ಕುಳಿತಿದ್ದ ಮಡಿನೇರ.
ಏ ಹಾಲ ಕುಡದು ಹಾರ್ಯಾಡುತ್ತಾವ ಕಿಲ್ಲಾರ ಎಳೆಗಾರ, ಆ ಕಿಲ್ಲಾರ ಎಳಿಗಾರ. ಏ ಹಾಲ ಕುಡದು ಹಾರ್ಯಾಡುತ್ತಾವ ಕಿಲ್ಲಾರ ಎಳಿಗಾರ, ಆ ಕಿಲ್ಲಾರ ಎಳಿಗಾರ. ಏ ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯ.
ಹೇಳ್ತಾರ ಹಿರಿಯಾರ,
ಗುರುವಿನ ಮಾತ ಗರವಿನ ಮರತರ ಸಿಗುವುದಿಲ್ಲ ಪರಿಹಾರ.
ಸಿಗುದಿಲ್ಲ ಪರಿಹಾರ.
ಪರಮಾತ್ಮರಿಗೆ ಬರಗಾಲ ಬಾಳ ಎದ್ದೆದ್ದ ಬೇಕಾರ. ಗೆಲ್ಲಾರ ಗೆಲ್ಲಾರ ಗೆಲ್ಲಾರ. ಮಾಡಿದ ಮಾಡಿದ ಉಂಡ ಬಾರ ಅಂತ ಹೇಳ್ತಾರ ಹಿರಿಯಾರ. ಗುರುಗಳ ಮಾತಾಗೆಲ್ಲ ಬರತ್ತಾರ ಸಿಗದಿಲ್ಲ ಪರಿಹಾರ.
ಏ ಬಾರಮತಿ ಊರಿಗೆ ಬರಗಾಲ ಮುಂದ ಬಿದ್ದಾದ ಬೇಕಾರ. ಮೇವ್ವ ನೀರ ಇಲ್ಲದೆ ಕಿಲ್ಲಾರ ಹಿಂಡ ಮರಗ್ತಾವ.
ಮರುಗುತ್ತಾವ ಮರ ಮರ.
ಏ ಬಾರಮತಿ ಊರಿಗೆ ಬರಗಾಲ ಮುಂದ ಬಿದ್ದಾದ ಬೇಕಾರ.
ಬೀಕಾರ
ಮೇವ್ವ ನೀರ ಇಲ್ಲದೆ ಕಿಲ್ಲಾರ ಹಿಂಡ
ಮರುಗುತ್ತಾವ ಮರ ಮರ.
ಕಿಲ್ಲಾರ ನೋಡಿ ಕಣ್ಣೀರ ಹಾಕುತ್ತಾರ ಬಾರಮತಿ.
ಪಾರ್ವತಿ ಗೌಡರ
ಕಣ್ಣಾರ ಹಾಕತಾರ ಬಾರಮತಿ ಗೌಡಾರ.
ಏ ಗುರುಕೋಟ ಕಿಲ್ಲಾರ ಜೋಪಾನ ಮಾಡೋನು ಹೋಗಿ ನಾವು ಎಲ್ಯಾರ, ಆ ಹೋಗಿ ನಾವು ಎಲ್ಯಾರ.
ಎಲ್ಲಾರ
ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ.
ಹೇಳ್ತಾರ ಹಿರಿಯಾರ,
ಗುರುವಿನ ಮಾತ ಗರವಿನ ಮರೆತಾರ.
ಸಿಗುದಿಲ್ಲ ಪರಿಹಾರ.
ಪರಮಾತ್ಮರಿಗೆ ಬರಗಾಲ ಬಾಳ ಎದ್ದೆದ್ದ ಬೇಕಾರ. ನಾನೇ ಬರಗತ್ತಾವ ಎಲ್ಲರ ಗೆಲ್ಲಾರ ಆ ಹೇಳಬೇಕೆಲ್ಲಾರ ಮಾಡಿದ ಉಂಟ ಬಾರ ಅಂತ
ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರ್ತರ
ಬರತರ ಸಿಗೋದೆಲ್ಲ ಪರಿಹಾರ.
ಏ ಅಣ್ಣ, ಏ ತಮ್ಮ, ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟರು ಹುಟ್ಟೂರ. ಗೌಡಿಕ್ಕಿ ರಾಜಿಕ್ಕಿ ಬಿಟ್ಟ ಹೊಂಟರು ಎಂತಾದ ಹಣಿ ಬಾರ.
ಎಂತದ ಹಣಿಬಾರ.
ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟರ ಹುಟ್ಟು,
ಹುಟ್ಟೂರ
ಗೌಡಿಕ್ಕಿ ರಾಜಿಕ್ಕಿ ಬಿಟ್ಟ ಹೊಂಟರು
ಎಂತದ ಹಣಿಬಾರ.
ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು ಆರೇಳು ವರ್ಷದವರ.
ಬಾಳ ತನ್ನ ಮಕ್ಕಳು ಅರಳ್ವೇದದಾರ.
ಏ ತಾಯಿ ಮಕ್ಕಳು, ಏ ತಾಯಿ ಮಕ್ಕಳು ಅಕ್ಕ ತಂಗಿಯರು ಅಗಲಿ ಆದ್ರು ದೂರ, ಆಗಲಿ ಆದ್ರು ದೂರ. ಏ ತಾಯಿ ಮಕ್ಕಳು ಅಕ್ಕ ತಂಗಿಯರು ಅಗಲಿ ಆದ್ರು ದೂರ, ಆಗಲಿ ಆದ್ರು ದೂರ. ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರುತ್ತಾರ.
ಸಿಗುದಿಲ್ಲ ಪರಿಹಾರ.
ಹನುಮಂತವರಿಗೆ ಬರಗಾಲ ಬಾಳ ಬೇಕಾರ. ಬರಗತ್ತ ಹೇಳಬೇಕೆಲ್ಲಾರ, ಆ ಹೇಳಬೇಕೆಲ್ಲಾರ. ಮಾಡಿದ ಮಾಡಿದ ಉಂಡ ಬಾರ ಅಂತ ಹೇಳ್ತಾರ ಹುಡುಗಾರ. ಗುರುವೆಲ್ಲ ಮಾತ ಗುರುವೆಲ್ಲ ಮರತಾರ ಗುರುವೆಲ್ಲ ಪರಿಹಾರ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಹುರುಪೀಲೆ. ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತಿ.
ನರಿಯಾತಿ ದರ್ಪೀರ.
ಏ ವಲ್ಲಾಗಿ ಬರನ ವಾರ್ನಿಂಗ ಮಾಡಿಸಿದ ಊರ ಮಂದಿ ತರ್ಪೀಲೆ. ಏ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ.
ಹುಟ್ಟದಾಗ ಕೋವಾಗದಿ ಕುರುಪೀರೆ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ
ನನಗ.
ಸೇರಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರಲಿ.
ಇರಲಿಲ್ಲ ಚಂದಂಗ.
ಏ ಮರ್ಯಾದೆ ಕೈಯಕ್ಕ ನಿಂತರು ನನಗಲ್ಲ ಬಾಳ ತಿನ್ನ ದಗದ, ಆ ಸುಮ್ಮ ಬಿಟ್ಟಿನ ತಿಳದ. ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟರ.
ಬಡಿತಾರ ಮಾಡತಿ ಸಂಸಾರ.
ನೆಲತಲಾಗೆ ತದ ತಳದಾಗ ನೆಲದೋರ ಕೆಲಸದಾಗ ಕಲ್ದಾಗ ತದ ಅಲಲ ಗೆಳೆಯರ ಅಲಲ ಗೆಳೆಯರ. ಹುಟ್ಟದ ಹುಟ್ಟದ ಊರಿಗೆ ಹೋದರ ಕಟ್ಟ ಬಡ್ತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟರ ಮಾಡದ ಸಂಸಾರ.
ಏ ದೇಶದೊಳಗ ಏ ಆ ಮಾಡಿದ ಉಣ್ಣೋ ಮಾರಾಯ ಅಂತ ಹೇಳ್ತಾರ ಹಿರಿಯರ.
ಹೌದು ಹೇಳ್ತಾರಪ್ಪ ಹಿರಿಯರು.
ಗುರುವಿನ ಮಾತ ಗರ್ವಿಲೆ ಮರ್ತಾರ, ಸಿಗುದಿಲ್ಲ ಪರಿಹಾರ.
ಹೌದು.
ಇದೇ ಯಾಕೆ ನುಡಿ ಹಾಕಿದ್ರು?
ಯಾಕೆ ಹಾಕಿದ್ರು?
ಇಲ್ಲಿ ಏನಾಯ್ತು ಅಂತ ಕೇಳಿದ್ರ,
ಏನಾಯ್ತಪ್ಪ?
ಸೋಮರಾಯ ತುಕಾಪರಾಯ ಗುರು ಸೊನ್ನಾರ ಸಿದ್ಧನ ಬಲ್ಯಕ್ಕ ಕಿಲ್ಲಾರಗಳನ್ನ ಬೇಡದ್ರು, ಜನಿಗೆಗಳನ್ನ ಬೇಡದ್ರು.
ಹೌದು ಬೇಡದ್ರು.
ಅವಾಗ ಸೊನ್ನಾರ ಸಿದ್ಧ ಹೇಳ್ತಾನ, ಯಪ್ಪಾ ಈ ಕಿಲ್ಲಾರಗಳ ತಗೋಬೇಡ್ರಿ, ಕಿಲ್ಲಾರಗಳ ತಗೊಂಡ್ರಂದ್ರ ಆ ಮುಂದೆ ನಿಮ್ಗೆ ಕಷ್ಟ ನಷ್ಟಗಳು ಬರ್ತಾವತ್ ಹೇಳ್ದ.
ಏನ್ ಹೇಳ್ದ? ಹಾ ಹೌದಪ್ಪ ಹೌದು ಹೇಳ್ದ.
ಅಂದ್ರು ಕೂಡ ಇವ್ರು ಕಿಲ್ಲಾರ ಬೇಕಲ್ಲಕತ್ರು.
ಹೌದು.
ಅವಾಗ ತಿರುಗಿ ಸೊನ್ನಾರ ಸಿದ್ಧ ಹೇಳ್ತಾನ, ಇವು ಕಿಲ್ಲಾರ ನಾಯನ್ನು ಕೊಡ್ತೀನಿ ಇಲ್ಲ ಅನ್ನೋದಿಲ್ಲ, ಈ ಕಿಲ್ಲಾರಗಳನ್ನ ತಗೊಂಡ್ರಂದ್ರ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ನಿಂದಿರ್ತೀರ ಅಂತ ಹೇಳ್ದ ಸೊನ್ನಾರ ಸಿದ್ಧ.
ಏನ್ ಹೇಳ್ತಾನ? ಹ್ಞೂ ಹೌದು ಹೇಳ್ದ.
ಏನ್ ಹೇಳ್ದ?
ಒಬ್ಬೊಬ್ರು ಒಂದೊಂದ್ ದಿಕ್ಕಿಗೆ ನಿಂದಿರ್ತೀರ ಅಂತ ಹೇಳ್ದ.
ಹೇಳ್ದ.
ಹ್ಞೂ
ಅಂದ್ರು ಕೂಡ ಇವ್ರು ಹಠ ಮಾಡಿ ಕಿಲ್ಲಾರಗಳ ತಗೊಂಡ್ರು. ಮುಂದೆ ಬಾರಾಮತಿಗೆ ಬರಗಾಲ ಬಿತ್ತು.
ಹೌದು
ಬರಗಾಲ ಬಿತ್ತು, ಕಿಲ್ಲಾರ ಸಲುವಾಗಿ ಊರು ಬಿಡುವಂತ ಪಾಳೆ ಬಂತು.
ಬಂತು.
ಸೋಮರಾಯ ತುಕ್ಕಪ್ರಾಯ ಕನಬಾಯಿ ಅಮೃತಬಾಯಿ ಹೇಳ್ತಾರ, ಅಮೃತಬಾಯಿ ನೀನು ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯರನ್ನ ತಗೊಂಡು ಮನೆಗೆ ದೀಪ ಹಚ್ಕೊಂಡು ಇರೋವ, ನಾವು ಕಿಲ್ಲಾರಗಳನ್ನು ಮೈಸ್ಕೊಂಡು ಬರ್ತೀವಿ ಅಂತ ಹೇಳಿ ಸೋಮರಾಯ ತುಕ್ಕಪ್ರಾಯ ಕನಬಾಯಿ ಹೇಳಿದ್ರು.
ಕಣಬಾಯಿ ಏನ್ ಹೇಳ್ತಾರು? ಹ್ಞೂ ಹೇಳಿದ್ರು.
ಹೇಳಿದ ಕೂಡಲೇ ಅಮೃತಬಾಯಿ ಯಾಕಾಗಲ್ಲ ಅಂದ್ರು ಕರೆ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಿಂಗರಾಯರು ನಿಂದಿರ್ಲಿಲ್ಲ.
ನಿಂದಿರ್ಲಿಲ್ಲ.
ಯಪ್ಪ ನಾವು ಕಿಲ್ಲಾರಗಳ ಮೈಸ್ಲಿಕ್ಕೆ ಬರ್ತೀವಿ, ನಾವು ಕಿಲ್ಲಾರ ಸಂಗಟ ಬರ್ತೀವಿ ಅಪ್ಪ ಅಂತೇಳಿ ಇವರು ಕಿಲ್ಲಾರ ಸಂಗಟ ಹೋದ್ರು.
ಹೌದು
ಮುಂದೆ ತಿರುಗಿ ಇವ್ರು ಬಾರಾಮತಿಗೆ ಬರ್ಲಿಲ್ಲ.
ಹೌದು ಬರ್ಲಿಲ್ಲ.
ಬಾರಾಮತಿ ಒಳಗ ಅಮೃತಬಾಯಿ ಉಳಿದಳು.
ಉಳಿದಳು.
ಹುಲಜಂತಿ ಒಳಗ ಮಾಳಿಂಗರಾಯ ಉಳದ, ಎಣಕಿ ಒಳಗ ಜಕ್ರಾಯ ಉಳದ, ಉಮ್ರಾಜದೊಳಗ ಆ ತುಕಪ್ರಾಯ ಉಳದ.
ಉಳದ. ಹೌದು, ಉಳದ.
ಇದು ಯಾರು ಹೇಳಿದ ಪ್ರಕಾರ?
ಯಾರು ಹೇಳಿದ್ರು?
ಗುರು ಹೇಳಿದ ಪ್ರಕಾರ. ಒಂದೊಂದು ದಿಕ್ಕಿಗೆ ನಿಂದಿರ್ತೀರಿ, ಬ್ಯಾಡ ಅಂದ್ರೂ ಕೂಡ ಹಠ ಮಾಡಿ ತಗೊಂಡಿದ್ರ ಸಲುವಾಗಿ, ಗುರುವಿನ ಮಾತು ಮೀರಿದ್ರ ಸಲುವಾಗಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಉಳಿದ್ರು ಅಂತಕ್ಕಂಥದ್ದು ನಮ್ಮ ಶಿವರಾಯ ಮಾಸ್ತರ್ ಅವರು ಮಾಡಿದ ಉಣ್ಣೋ ಮಾರಾಯ ಅಂತ ಹೇಳಿ ಹೇಳ್ತಾರ ಹಿರಿಯಾರ ಅಂತ ಹೇಳಿ ಆ ಪದ್ಯ ರೂಪಾಂತರ ಅವರು ಪ್ರತಿಪಾದನೆ ಮಾಡ್ಯಾರ ಅವರು.
ಹಿಂಗ ಪದ್ಯರು ಹೌದು.
ಅಫ್ಜಲಪುರ ದೇಶದೊಳಗ ಅಫ್ಜಲಪುರ
ನಾಡಿಗಾಯನ ಹೆಸರ
ಗಂಭೀರ ಗುರುವ ಬಾಗೋಡಿಸಿದ್ದ
ಸಿದ್ಧ ಬಂದು ನೆನದಾರ.
ಗುರುವಿನ ದಯದಿಂದ ಶಿವರಾಯ ಮಾಸ್ತರ ಆಗ್ಯಾರ.
ಆಗ್ಯಾರ ಕೈಗಾರ.
ಕೂಡಿದ ಸಬದಾಗ ಪುಂಡಲಿಕ್ಕ ಬಂದು ಗಾಯನ ಮಾಡವರ, ಆ ಗಾಯನ ಮಾಡವರ. ಏ ಕೂಡಿದ ಸಬದಾಗ ಕಡವಡ ಮರ ದಗ್ಗ ಬಾರ್ಸವರ, ಹುರುಪಿಲೆ ಟೇಕ ಹಚ್ಚವರ. ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿಲೆ ಮರತರ ಸಿಗುದಿಲ್ಲ ಪರಿಹಾರ.
ಸಿಗುದಿಲ್ಲ ಪರಿಹಾರ. ಮಾಡಿದ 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 ಉಂಡ ಗುರುಲ ಮಾತ ಗರುಲ ಮರತರ ಗುರುಲ ಪರಿಹಾರ.
ಏ ದೇಶದೊಳಗ ಬೇಲೂರ ಊರ ನಾಡಿ ಗಗ್ಯದ ಹೆಸರ, ಗಂಭೀರ ಗುರುವ ಮಡ್ಡಿಯ ಸಿದ್ಧ
ಮಡ್ಡಿಯ ಸಿದ್ಧ ಬಂದು ನೆನದಾರ.
ಗುರುವಿನ ದಯದಿಂದ ಶಿವರಾಯ ಮಾಸ್ತರ ಆಗ್ಯಾರ.
ಆಗ್ಯಾರ ಕೈಗಾರ.
ಕೂಡಿದ ಸಬದಾಗ ಪುಂಡಲಿಕ್ಕ ಬಂದು ಗಾಯನ ಮಾಡವರ, ಆ ಗಾಯನ ಮಾಡವರ. ಏ ಕೂಡಿದ ಸಬದಾಗ ಚಂದಣ್ಣ ಬಂದು ಹಿಮ್ಮೇಳ ಹಾಡವರ, ಅವರು ಹಿಮ್ಮೇಳ ಹಾಡವರ.
ಏ ಮಾಡಿದ ಉಣ್ಣ ಮಾರಾಯ ಅಂತ ಹೇಳ್ತಾರ ಹಿರಿಯ.
ಹಿರಿಯಾರ
ಗುರುವಿನ ಮಾತ ಗರುವಿನ ಮರೆತರ ಸಿಗುದಿಲ್ಲ ಪರಿಹಾರ.
ಪರಿಹಾರ.
ಊರಿಗೆ ಬರೆಯಲ ಬಾಳ ಬಿದ್ದಬೇಕಾರ ಹೇಳಬೇಕೆಲ್ಲಾರ ಹೇಳಬೇಕೆಲ್ಲಾರ. ಮಾಡಿದ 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 ಉಂಡ ಬಾಳ ಅಂತ ಹೇಳ್ತಾರ ಹಿರಿಯಾರ. ಗುರವೆಲ್ಲ ಮಾತಾಗಿರುವೆಲ್ಲ ಮರೆತಾರ ಸಿಗದಲ್ಲ ಪರಿಹಾರ.
ಒಣಸಿದ ಕಾಲಿಗೆ ಅಜ್ಜಿ ಕೈಯಾರ ಬಿತ್ತಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿದ್ರ ಹತ್ತು ಯಾಕ ತಲೆಗೆ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕ ಕತ್ತ ಹೊಲಿಗೆ.
ಹಲೋ. ಸಿಗರೇಟು ಸೇತೀನಿ, ಶಾರ್ಯಾನು ಕೊಡ್ತೀನಿ, ಅದು ನಿನಗ
ಅದು ನಿನಗ ಗೊತ್ತೈತಿ,
ಸಕಿನವ ನಾನಲ್ಲ, ಸಕಿನವ ನಾನಲ್ಲ.
ನನ್ನ ಬಡತನ ಬಾಳ ಐತಿ.
ಏ ಮನೆ ದೇವ್ರ ಆಣೆ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕ ಅಳತಿ? ಏ ಮನೆ ದೇವ್ರ ಆಣೆ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ, ಮೋಸ ಮಾಡಿನಂತ ಯಾಕ ಅಳತಿ?
ಗೆಳತಿ
ಹುಟ್ಟಿದ ಊರಿಗೆ ಹೋದ
ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಗೆಳೆಯಾರ ಆ ನನ್ನ ಗೆಳೆಯಾರ.
ಹುಟ್ಟದ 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 ಊರಿಗೆ ಗಟ್ಟ ಬಡ್ತಾರ, ಕೊಟ್ಟ ಮನೆಗೆ ಹೋಗಿ ನಂತರ ಮಾಡದ ಸಂಸಾರ.
ಆ.